ನಮಸ್ತೆ, ಅಶ್ವವೇಗ ಚಾನೆಲ್ಗೆ ಸ್ವಾಗತ. ನಾನು ರೇಣುಕಾ ಸುರೇಶ್. Malleswaramನಲ್ಲಿ ಅಂತರಾಷ್ಟ್ರೀಯ ಸಿರಿಧಾನ್ಯ ವರ್ಷಾಚರಣೆಯ ಪ್ರಯುಕ್ತ ನಮ್ಮ ಸಿರಿಧಾನ್ಯ ಮೇಳ ಆಯೋಜಿಸಲಾಗಿದ್ದು, ಶ್ರೀ ಶ್ರೀ ಯದುಗಿರಿ ಯತಿರಾಜ್ ನಾರಾಯಣ್ ರಾಮಾನುಜ ಜೀಯರ್ ಅವರು ಉದ್ಘಾಟಿಸಿ ಮಾತನಾಡಿದರು.
ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ತಸ್ಮೈ ರಾಮಾನುಜಾರ್ಯಾಯ ನಮಃ ಪರಮಯೋಗಿನೇ. ಯಶ್ರುತಿ ಸ್ಮೃತಿ ಸೂತ್ರಾಣಾಂ ಅಂತರ್ಜಲಮಶೇಷಮತೆ. ಈ ದಿನ ಸಂಜೆ ಒಂದು ಅರ್ಥಪೂರ್ಣವಾದಂತಹ ಸಂಜೆ, ಇದು ಸಾರ್ಥಕವಾದಂತಹ ಸಂಜೆ. ಇಲ್ಲಿ ನಮ್ಮ ಮಾತೆಯರೆಲ್ಲ ಅವರವರು ಮನೆಯಲ್ಲಿ ಮಾಡಿದಂತಹ ಆ ಸಾಮಗ್ರಿಗಳನ್ನೆಲ್ಲ ನೋಡಿದಾಗ ಅವರ ಪರಿಶ್ರಮ, ಅವರ ಶ್ರದ್ಧೆ ಎಲ್ಲ ನೋಡಿದಾಗ ಮನಸ್ಸು ತುಂಬಿ ಬರುತ್ತೆ. ಗ್ರಾಮೀಣ ಪ್ರದೇಶಗಳಿಂದ ಬಂದಂತಹ ಈ ತಾಯಂದಿರೆಲ್ಲ ಈ ಸ್ವಸಹಾಯ ಪದ್ಧತಿಯ ಮೂಲಕ ತಮ್ಮ ತಮ್ಮ ಮನೆಯ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಇರೋದು ಇದು ಒಳ್ಳೆಯ ದಿಕ್ಸೂಚಿ, ಇದು ನಮ್ಮ ರಾಷ್ಟ್ರಕ್ಕೆ ಒಳ್ಳೆಯ ದಿಕ್ಸೂಚಿ. ಸುಮಾರು ಅರವತ್ತು ವರ್ಷಗಳ ಹಿಂದೆ ಬಾಳಿ ಬದುಕಿದಂತಹ ನಮ್ಮೆಲ್ಲ ಹಿರಿಯರು ಒಳ್ಳೆಯ ಆರೋಗ್ಯದಿಂದ ಇರ್ತಾ ಇದ್ರು, ಒಳ್ಳೆಯ ಲವಲವಿಕೆಯಿಂದ, ಚೈತನ್ಯದಿಂದ ಇರ್ತಾ ಇದ್ರು. ಕಾರಣ ಅಂದ್ರೆ ಅವರ ಆಹಾರ ಪದ್ಧತಿ. ಬೆಳಗ್ಗೆಯಿಂದ ಸಂಜೆಯವರೆಗೆ ಅವರು ಅನೇಕ ರೀತಿಯ ಕೆಲಸಗಳನ್ನ ಮಾಡಿದ್ರು, ಯಾವುದೇ ರೀತಿಯ ಆಯಾಸ ಇಲ್ಲದೆ ಎರಡು ಹೊತ್ತು ಊಟ ಮಾಡಿಕೊಂಡು ನೆಮ್ಮದಿಯಾಗಿರ್ತಾ ಇದ್ರು. ಹೇಗೆ ಇತ್ತೀಚಿನ ದಿವಸಗಳಲ್ಲಿ ಏನೇನು ನಾವು ಡಿಸೀಸ್ಗಳು ಹೇಳ್ತೀವಿ, ಅದು ಯಾವುದು ನಮ್ಮ ಹಿರಿಯರಿಗೆ ಇರ್ತಾ ಇರಲಿಲ್ಲ. ಕಾರಣ ಅಂದ್ರೆ ಮುಖ್ಯವಾಗಿ ಅವರ ಆಹಾರ ಪದ್ಧತಿ, ಶುದ್ಧವಾದಂಥ ಆಹಾರ ಪದ್ಧತಿ. ಆಹಾರ ಶುದ್ಧವು ಸತ್ವ ಶುದ್ಧಿ ಅಂತ ಹೇಳುತ್ತೆ ಶಾಸ್ತ್ರ. ಆಹಾರ ಶುದ್ಧಿಯಾಗಿದ್ರೆ ಸತ್ವ ಶುದ್ಧಿ ಇರುತ್ತೆ. ಆ ಸತ್ವ ಶುದ್ಧಿಯಿಂದ ಸುಖಿ ಸಮಾಜ ಸೃಷ್ಟಿಯಾಗತ್ತೆ. ಮಹಾತ್ಮ ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನು ಮಾಡಿಕೊಂಡಾಗ ಈ ರೀತಿಯ ಗುಡಿ ಕೈಗಾರಿಕೆಗಳು, ಮನೆಯಲ್ಲಿರುವಂಥ ಕೈಗಾರಿಕೆಗಳು, ತಾಯಂದಿರಿಗೆ ಕೆಲಸಗಳನ್ನು ಕೊಟ್ಟಾಗ ಆ ರಾಷ್ಟ್ರ ಅಭಿವೃದ್ಧಿ ಆಗುತ್ತೆ. ರಾಷ್ಟ್ರದಲ್ಲಿ ಈ ಸಂಪನ್ಮೂಲಗಳೆಲ್ಲ ಕ್ರೋಢೀಕರಣಗೊಂಡು ಅವರ ಬದುಕು ಸುಖಮಯವಾಗಿರುತ್ತೆ, ಸಮೃದ್ಧಿಯಾಗಿರುತ್ತೆ ಅನ್ನುವಂಥ ಕಲ್ಪನೆಯನ್ನ ಗಾಂಧೀಜಿಯವರು ಮಾಡಿಕೊಟ್ರು. ನಮ್ಮ ರಾಷ್ಟ್ರದ ಬಹುದೊಡ್ಡ ರಾಷ್ಟ್ರ ಚಿಂತಕರಾದಂತಹ ಪಂಡಿತ ದೀನ್ ದಯಾಳ್ ಉಪಾಧ್ಯಾಯ ಅವರು ಅನೇಕ ವರ್ಷಗಳ ಕಾಲ ಈ ರೀತಿಯ ಚಿಂತನೆಯನ್ನ ಮಾಡಿ ಈ ಸಮಾಜ ಮುಂದುವರಿಬೇಕಾದ್ರೆ ಈ ಸಮಾಜದಲ್ಲಿರುವಂತಹವರೆಲ್ಲ ಆರ್ಥಿಕವಾಗಿ ಚೈತನ್ಯಶಾಲಿಯಾಗಬೇಕಾದ್ರೆ, ಅವರವರ ಕಾಲಿನ ಮೇಲೆ ನಿಂತ್ಕೋಬೇಕಾದ್ರೆ ಮನೆಯ ಗುಡಿ ಕೈಗಾರಿಕೆಗಳು ಅವರದನ್ನು ತೊಡಗಿಸ್ಕೊಂಡ್ರೆ ಅವರು ಸಫಲರಾಗುತ್ತಾರೆ ಅನ್ನುವಂಥ ಚಿಂತನೆಯನ್ನ ದೀನ್ ದಯಾಳ್ಜಿಯವರು ಬಹಳ ಹಿಂದೆನೆ ಮಾಡಿದ್ರು. ಅದಕ್ಕೆ ಅವರು ಅನೇಕ ಉದಾಹರಣೆಗಳನ್ನು ಕೊಟ್ಟರು. ಹೇಗೆ ಗುಡಿ ಕೈಗಾರಿಕೆಗಳೆಲ್ಲ ನಾಶ ಆಯಿತು, ಮಾಯ ಆಯಿತು, ಇದರಿಂದ ದೇಶದ ವಿದೇಶಗಳಲ್ಲಿರುವಂಥವರೆಲ್ಲ ನಮ್ಮ ಮೇಲೆ ಆಕ್ರಮಣ ಮಾಡೋಕ್ಕೆ ಶುರು ಮಾಡಿದ್ರು, ಆಗ ನಮ್ಮ ಸತ್ವ ಹೋಯಿತು ಅನ್ನುವಂಥ ವಿಚಾರವನ್ನ ಆ ಚಿಂತಕರು ಅವಾಗ ಮಾಡಿದ್ರು. ಕಳೆದ ಎಂಟು ವರ್ಷಗಳಿಂದ ನಮ್ಮ ರಾಷ್ಟ್ರದ ಚಿತ್ರಣ ಬದಲಾಗ್ತಾ ಇದೆ. ಅದು ಎಲ್ಲರಿಗೂ ಆಶಾದಾಯಕವಾಗಿದೆ. ಈ ಜಗತ್ತು ಪಂಚಭೂತಗಳಿಂದ ಸೃಷ್ಟಿಯಾಗಿದೆ. ಪೃಥಿವಿ, ಅಪ್ಪು, ತೇಜಸ್ಸು, ವಾಯು, ಆಕಾಶ. ಈ ಐದು ತತ್ವಗಳು ಶುದ್ಧಿಯಾಗಿರ್ಬೇಕಾದ್ರೆ, ಶುದ್ಧಿಯಾಗಿದ್ದರೆ ಆಗ ಎಲ್ಲವೂ ಶುದ್ಧಿಯಾಗಿರುತ್ತೆ. ಈ ಆಧಾರವನ್ನಿಟ್ಕೊಂಡೇ ನಮ್ಮ ಋಷಿಮುನಿಗಳು, ಸಂತರು, ಆಚಾರ್ಯರು ಎಲ್ಲರೂ ಒಂದು ಒಳ್ಳೆಯ ಸುಂದರ ಸಮಾಜದ ಕಲ್ಪನೆಯನ್ನ ಮಾಡಿದ್ರು. ಅದನ್ನ ಈಗ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಆದರಣೀಯರಾದಂತಹ ನರೇಂದ್ರ ಮೋದಿಯವರು ಹಂತ ಹಂತವಾಗಿ ಈ ಪೃಥ್ವಿ ತತ್ವ ಇದೆಯಲ್ಲ, ಪಂಚತತ್ವಗಳಿದೆಯಲ್ಲ, ಇದರ ಶುದ್ಧೀಕರಣ ಕಾರ್ಯ ಕಾರ್ಯಕ್ರಮವನ್ನ ಕಾರ್ಯವನ್ನ ತುಂಬಾ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನದಿಗಳ ಶುದ್ಧೀಕರಣ ಆಯಿತು, ಕ್ಷೇತ್ರಗಳ ಶುದ್ಧೀಕರಣ ಆಯಿತು, ಶರೀರದ ಶುದ್ಧೀಕರಣ ಆಯಿತು. ಅವರು ಮಾಡಿದಂತಹ ಬಹುದೊಡ್ಡ ಕೆಲಸ ಅಂದ್ರೆ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಇಲ್ಲಿ ನಡೆಸಿ ಇಡೀ ಭಾರತದ ಗ್ರಾಮ ಗ್ರಾಮಗಳಲ್ಲಿ ಮಾಡಿಸಿ ಅದೊಂದು ದೊಡ್ಡ ಚಳವಳಿಯ ರೂಪದಲ್ಲಿ ಅದನ್ನು ಮಾಡಿದ್ರು. ಈಗ ಮೋದಿಯವರ ಕಲ್ಪನೆ ಈ ಆಹಾರ ಪದ್ಧತಿಯಿಂದ, ಈ ಸಿರಿಧಾನ್ಯ ಅಂತಾರಾಷ್ಟ್ರೀಯ ದಿವಸ ಈಗ ಆಚರಣೆ ಮಾಡ್ತಾ ಇದ್ದಾರಲ್ಲ, ಈ ಆಹಾರ ಪದ್ಧತಿಯಿಂದ ಅವರವರ ಆರೋಗ್ಯವನ್ನು ಅವರೇ ಸುಧಾರಿಸ್ಕೊಳ್ಬೋದು. ಡಾಕ್ಟರ್ ಹತ್ರ ಅವ್ರು ಹೋಗ್ಬೇಕಾಗೇ ಇಲ್ಲ.
ಅಂತಹ ಒಂದು ಕಲ್ಪನೆಯನ್ನ ಆದರಣೀಯ ಮೋದಿಯವರು ಮಾಡಿ ಇವತ್ತಿಷ್ಟು ನಾವು ನೋಡಿದ್ವಲ್ಲ ಸ್ವಸಹಾಯ ಸ್ತ್ರೀ ಸಂಘಗಳೆಲ್ಲ. ನಾವು ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಗ್ರಾಮೀಣ ಮಹಿಳೆಯರಿಗೆ ಸ್ತ್ರೀ ಶಕ್ತಿಯನ್ನ ಪ್ರೋತ್ಸಾಹ ಮಾಡೋದಕ್ಕೆ ಸಣ್ಣ ಸಣ್ಣ ಪ್ರಯತ್ನಗಳನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಬಂದಿರುವಂತಹ ಅನೇಕ ತಾಲೂಕಿನ ಗ್ರಾಮ ಪಂಚಾಯಿತಿಯ ಅನೇಕ ತಾಯಂದಿರು ಪಾಪ ಮನೆಯಲ್ಲೇ ಮಾಡಿ ಅನೇಕ ಸಿರಿಧಾನ್ಯಗಳ ಇದನ್ನೆಲ್ಲ ಇಲ್ಲಿ ಮಾಡಿಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಹಾರ್ದಿಕವಾದಂತಹ ಅಭಿನಂದನೆಗಳನ್ನು ನಾನು ತಿಳಿಸ್ತೀನಿ. ಇದು ನಮ್ಮ ಮಲ್ಲೇಶ್ವರಂನ ಹೆಮ್ಮೆಯ ಕಾರ್ಯಕ್ರಮ. ಹಾಗಾಗಿ ನಾನು ಸಕ್ರಿಯವಾಗಿ ಎಲ್ಲ ಕಡೆ ಭಾಗವಹಿಸ್ತಾ ಇದ್ದೀನಿ. ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಕಳೆದ ಎರಡು ದಶಕಗಳಿಂದ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದೆಲ್ಲದನ್ನ ಯಶಸ್ವಿಯಾಗಿ ಪೂರೈಸಿಕೊಂಡು ಬರ್ತಾ ಇದ್ದಾರೆ. ನಾನು ಅಭಿ ಅಭಿ ಬಹಳ ಅಭಿಮಾನದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಬೇರೆ ಯಾರು ಯಾವ ರೀತಿಯ ಅರ್ಥವನ್ನು ಇದಕ್ಕೆ ಕಲ್ಪಿಸ್ಕೊಳ್ಬಾರ್ದು. ನಮ್ಮ ಬ ಮಲ್ಲೇಶ್ವರಂ ಇಡೀ ಬೆಂಗಳೂರಿನಲ್ಲಿ ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮ ಇದೆಲ್ಲದರ ಕೇಂದ್ರ ಇದು. ಒಳ್ಳೆಯ ಬಡಾವಣೆ ಇದು. ಅನೇಕ ಹಿರಿಯರಿದ್ದಂತಹ ಬಡಾವಣೆ, ಅನೇಕ ದೇವಸ್ಥಾನಗಳು, ಮಠಗಳು ಇರುವಂತಹ ಕ್ಷೇತ್ರ ಇದು. ಈ ಕ್ಷೇತ್ರವನ್ನ ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ್ ಚೆನ್ನಾಗಿ ಕಲ್ಟಿವೇಟ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಒಂದು ಭೂಮಿ, ಆ ರೈತ ಹೇಗೆ ಆ ಭೂಮಿಯನ್ನ ಪರಿಷ್ಕಾರ ಮಾಡ್ತಾನೆ, ಕೃಷಿ ಮಾಡ್ತಾನೆ, ಕೃಷಿ ಮಾಡಿದ ಮೇಲೆ ಅದರಲ್ಲಿ ಒಳ್ಳೆಯ ಒಂದು ಫಲವನ್ನ, ಅದರಲ್ಲಿ ಬೆಳೆಯನ್ನ ಹೇಗೆ ಬೆಳೀತಾನೆ, ಆವಾಗ ಬೆಳೆ ಹೇಗೆ ಎಲ್ಲರಿಗೂ ಸಮಾಜದಲ್ಲಿ ಎಲ್ಲರಿಗೂ ಉಪಯೋಗ ಆಗುತ್ತೋ ಹಾಗೆ ತುಂಬ ವ್ಯವಸ್ಥಿತವಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ್ ನಮ್ಮ ಮಲ್ಲೇಶ್ವರಂ ಕ್ಷೇತ್ರವನ್ನ ಬಹಳ ಯಶಸ್ವಿಯಾಗಿ ಮುನ್ನಡೆಸ್ತಾ ಇದ್ದಾರೆ. ಅನೇಕ ಬಾರಿ ನಾನು ಅವರ ಜೊತೆ ವೈಯಕ್ತಿಕವಾಗಿ ಮಾತಾಡುವಾಗ ನನಗೆ ಹಲವಾರು ರೀತಿಯ ಮಾಹಿತಿಗಳನ್ನ ಅವರು ಕೊಡ್ತಾರೆ. ವಿಶೇಷವಾಗಿ ಕೌಶಲ್ಯಾಭಿವೃದ್ಧಿ ಈ ಒಂದು ನಿಗಮದಿಂದ ಎಷ್ಟು ಜನಕ್ಕೆ ಸಹಾಯ ಆಗಿದೆ, ಎಷ್ಟು ಕೋಟಿ ಹಣವನ್ನೆಲ್ಲ ವಿನಿಯೋಗ ಮಾಡಿದ್ದಾರೆ, ಸಾರ್ಥಕವಾಗಿ ಅದನ್ನು ಉಪಯೋಗಿಸ್ತಾ ಇದ್ದಾರೆ ಅನ್ನೋದನ್ನ ನಾನು ಗಮನಿಸ್ತಾ ಇದ್ದೀನಿ. ಅದಕ್ಕಾಗಿ ಅವರನ್ನು ಅಭಿನಂದಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಹೇಳೋದಾದ್ರೆ, ನಮ್ಮ ಯತಿರಾಜ ರಾಮಾನುಜ ಟ್ರಸ್ಟ್ ಕಳೆದ ಮೂರ್ ನಾಲ್ಕು ಐದು ವರ್ಷಗಳಿಂದ ಈ ಕೌಶಲ್ಯಾಭಿವೃದ್ಧಿ ಸಂಘದಿಂದ ಸಹಾಯವನ್ನು ಪಡೆದು ಅನೇಕ ರೀತಿಯ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ನಾವು ನಡೆಸ್ತಾ ಇದ್ದೀವಿ. ಇತ್ತೀಚೆಗೆ ಆರು ತಿಂಗಳ ಹಿಂದೆ ಅಲ್ಲೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಸಹ ಮಾಡುದು. ಇಲಾಖೆಯ ಕಮಿಷನರ್ ಅವರು ಬಂದಿದ್ರು. ಆಗ ನಾನು ಡಾಕ್ಟರ್ ಅಶ್ವಥ್ ನಾರಾಯಣ್ ಬಗ್ಗೆನೂ ಮಾತಾಡಿದೆ.
ಯಾವಾಗ ಒಂದು ಸಮಾಜ ಸುಖಿ ಸಮಾಜ ಆಗುತ್ತೆ ಅಂದ್ರೆ, ಅದು ನೆಮ್ಮದಿಯ ಸಮಾಜ ಆಗಬೇಕಾದ್ರೆ ಆರ್ಥಿಕವಾಗಿ ಎಲ್ಲರೂ ಸುದೃಢರಾಗಿರ್ಬೇಕು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು, ಸ್ತ್ರೀ ಶಕ್ತಿ ಇದೆಯಲ್ಲ, ಅವರು ಸುದೃಢರಾಗಿರ್ಬೇಕು. ಆ ರೀತಿಯ ಆರ್ಥಿಕ ಹಿನ್ನೆಲೆಯನ್ನ ಸೃಷ್ಟಿ ಮಾಡಿ ಅವರಿಗೆ ಒಂದು ಧೈರ್ಯವನ್ನ, ಸ್ಫೂರ್ತಿಯನ್ನ, ನೆಲೆಯನ್ನ ಕೊಡುವಂತಹ ಕಾರ್ಯವನ್ನ ಈ ಇಲಾಖೆ ಬಹಳ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದೆ. ನಮ್ಮ Malleswaramನ ಹೆಮ್ಮೆಯ ಕಾರ್ಯಕ್ರಮ ಇದು. ನಿನ್ನೆ ಬೇರೆ ಅನೇಕ ಜನರಿಗೆ ಅಭಿನಂದನೆಗಳನ್ನು ಮಾಡಿದ್ರು. ನಮ್ಮ ಶ್ರೀಮಠದ ಡಾಕ್ಟರ್ ಆದಂತಹ, ಕೋವಿಡ್ನಲ್ಲಿ ಹಲವಾರು ಸೇವೆಯನ್ನು ಮಾಡಿದಂತಹ, ರಾಮಾನುಜ ಸೇವಾ ಶ್ರೀ ಪ್ರಶಸ್ತಿ ವಿಜೇತರಾದಂತಹ ಡಾಕ್ಟರ್ ರಘುನಂದನ್ ಅವರಿಗೂ ಸಹ ಇದೇ ವೇದಿಕೆಯಲ್ಲಿ ಸನ್ಮಾನ ಮಾಡಿದರು. ಇದೆಲ್ಲವೂ ಈ ನಮ್ಮ Malleswaram ಬೆಂಗಳೂರಿನ ಹೆಮ್ಮೆಯ ಕೆಲಸಗಳು. ಅದಕ್ಕಾಗಿ ನಾನು ಡಾಕ್ಟರ್ ಅವರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀನಿ. ಅವರ ಈ ಕೆಲಸ ಹೀಗೆ ಯಶಸ್ವಿಯಾಗಿ ಮುಂದುವರಿಬೇಕು. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಸತತವಾಗಿ ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡ್ತಾರೆ. ನಾನು ಅವರ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ತೀನಿ. ಯಾವುದೇ ಪಕ್ಷಾತೀತವಾಗಿ ನಾನು ಮಾತಾಡ್ತಾ ಇದ್ದೀನಿ. ಒಂದು ರಾಷ್ಟ್ರದ ಗುರಿ ಹೇಗಿರಬೇಕು, ಅದರ ವ್ಯಾಪ್ತಿ ಹೇಗಿರಬೇಕು, ಯಾವ್ಯಾವ ಕ್ಷೇತ್ರದಲ್ಲಿ ಅದು ಪ್ರಗತಿಯನ್ನ ಸಾಧಿಸಬೇಕು, ಮೂಲಭೂತವಾದಂತಹ ಸೌಕರ್ಯಗಳನ್ನ ಹೇಗೆ ಸೃಷ್ಟಿ ಮಾಡಬೇಕು, ಇತ್ಯಾದಿ ಇತ್ಯಾದಿ ಎಲ್ಲದರ ಬಗ್ಗೆ ಆದರಣೀಯ ಮೋದಿಜಿಯವರು ಬಹಳ ಯಶಸ್ವಿಯಾಗಿ ಯೋಜನೆಗಳನ್ನೆಲ್ಲ ಕೈಗೆತ್ತಿಕೊಂಡಿದ್ದಾರೆ. ಅವರು ಮುಂದುವರಿಬೇಕು, ಆಗ್ಲೇ ರಾಷ್ಟ್ರ ಮುಂದುವರಿಯುತ್ತೆ. ಅವರ ಕೈ ಬಲಪಡಿಸಬೇಕು. ನನಗೆ ಇದರಲ್ಲೇನು ಮುಜುಗರ, ಸಂಕೋಚ ಇಲ್ಲ. ಯಾಕೆಂದ್ರೆ ನಮ್ಮ ರಾಷ್ಟ್ರ, ಭಾರತ ರಾಷ್ಟ್ರ ಆಧ್ಯಾತ್ಮ ರಾಷ್ಟ್ರ, ಆಧ್ಯಾತ್ಮದ ಹಿನ್ನೆಲೆ ಇರುವಂತಹ ರಾಷ್ಟ್ರ. ಅನೇಕ ಋಷಿಮುನಿಗಳು, ಸಾಧು ಸಂತರು, ಆಚಾರ್ಯರು ತಮ್ಮ ಜೀವನವನ್ನ ಈ ಸಮಾಜಕ್ಕಾಗಿ ಧಾರೆ ಎರೆದಂತಹ ರಾಷ್ಟ್ರ. ಅಂತಹ ರಾಷ್ಟ್ರ ಮುಂದುವರಿಬೇಕಾದ್ರೆ ಅಂತಹ ಆದರಣೀಯ ಮೋದಿಜಿಯ ಅಂತಹ ಪ್ರಧಾನಮಂತ್ರಿಗಳಿದ್ದಾಗ ಮಾತ್ರ ನಮ್ಮ ಆಧ್ಯಾತ್ಮ ಪ್ರಪಂಚ ಮುಂದುವರಿಯುತ್ತೆ. ಅವರ ಕೈಯನ್ನು ನಾವೆಲ್ಲ ಬಲಪಡಿಸಬೇಕು. ಅದಕ್ಕೆ ಪೂರಕವಾಗಿ ಈ ನಮ್ಮ Malleswaramನ ಶಾಸಕರಾದಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ಈ ಒಂದು ಸಮಾಜ ರೂಪಿ ಕೆಲಸ, ಸಮಾಜಮುಖಿ ಕೆಲಸ ಹೀಗೆ ನಿರಂತರವಾಗಿ ನಡೆಯಲಿ. ಈ ಇಲಾಖೆಗೆ ಎಲ್ಲ ರೀತಿಯ ಶ್ರೇಯಸ್ಸು ಸಿಕ್ಕಲಿ. ಇಲ್ಲಿ ಬೇರೆ ಬೇರೆ ಗ್ರಾಮಗಳಿಂದ, ತಾಲೂಕಿನಿಂದ ಬಂದಿರುವಂತಹ ಎಲ್ಲ ತಾಯಂದಿರ ಈ ಒಂದು ಸಿರಿಧಾನ್ಯ ಒಂದು ಮೇಳ, ಆ ಪ್ರಾಡಕ್ಟ್ ಎಲ್ಲ ಚೆನ್ನಾಗಿ ವ್ಯಾಪಾರ ಆಗಿ ಅವರಿಗೆ ಒಳ್ಳೆಯ ಶ್ರೇಯಸ್ ಸಿಕ್ಕಲಿ. ಈ ರೀತಿಯ ಗ್ರಾಮ ಚಳವಳಿ ನಡೆದಾಗ ಅದೇ ಗಾಂಧೀಜಿಯವರ ಕಲ್ಪನೆ ಆಗಿತ್ತು.
ಅಧ್ಯಕ್ಷತೆಯನ್ನು ಅಶ್ವಥ್ ನಾರಾಯಣ್ ಶಾಸಕರು, ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರ ಹಾಗೂ ಉನ್ನತ ಶಿಕ್ಷಣ ವಿದ್ಯುನ್ಮಾನ IT BT ವಿಜ್ಞಾನ ಮತ್ತು ತಂತ್ರಜ್ಞಾನ ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರು ವಹಿಸಿದ್ದರು.
ನಮ್ಮ ಮಲ್ಲೇಶ್ವರಂನಲ್ಲಿ ಸಿರಿಧಾನ್ಯ ಮೇಳವನ್ನ ನಮ್ಮೆಲ್ಲರ ಮಹಿಳೆಯರು ತಯಾರು ಮಾಡಿರುವಂಥ ಈ ಸಿರಿಧಾನ್ಯದ ವಿವಿಧ ಪದಾರ್ಥಗಳು, ವಿಶೇಷವಾಗಿ ರಾಗಿ ಮಾಲ್ಟು, ಸಿರಿಧಾನ್ಯದ ಮಾಲ್ಟ್, ಈ ರೀತಿ ಬೇರೆ ಬೇರೆ ಪದಾರ್ಥಗಳನ್ನು ತಯಾರು ಮಾಡಿ ಜನರ ಆರೋಗ್ಯವನ್ನು ಹೆಚ್ಚಿಸಲಿಕ್ಕೆ ಒಂದು ಉತ್ತಮವಾಗಿರುವಂಥ ಆಹಾರಗಳನ್ನು ಕೊಡೋ ಮೂಲಕ ಸಮಾಜದಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಕರೆ ಮತ್ತು ಚಿಂತನೆ, ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಬೇಕು, ಆರೋಗ್ಯವಂತರಾಗಿರಬೇಕು ಅಂದ್ರೆ ಸಿರಿಧಾನ್ಯವೇ ಪರಿಹಾರ ಪರಿಹಾರವಾಗಿರುತ್ತದೆ. ಸಿರಿಧಾನ್ಯದ ಬಳಕೆಯನ್ನು ಹೆಚ್ಚಾಗಿ ಆಗಬೇಕು. ಸರಳವಾಗಿ ಸುಲಭವಾಗಿ ಬಳಕೆಯನ್ನು ಮಾಡಲಿಕ್ಕೆ ಮೌಲ್ಯವರ್ಧನೆಯನ್ನು ಮಾಡಿ ಗುಣಮಟ್ಟದ ಏನು ಒಂದು ವಿಶೇಷವಾಗಿರುವಂಥ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಸಿರಿಧಾನ್ಯದ ಉತ್ಪಾದನೆಗಳನ್ನ ನಮ್ಮ ಮಹಿಳೆಯರು ಗುಡಿ ಕೈಗಾರಿಕೆಯಲ್ಲಿ ತಯಾರು ಮಾಡಿರುವಂಥ ಈ ಪದಾರ್ಥಗಳು ನಮ್ಮ ಮಲ್ಲೇಶ್ವರಂನಲ್ಲಿ, ನಮ್ಮ ಮಲ್ಲೇಶ್ವರಂ ಆಟದ ಮೈದಾನದ ಈ ಒಂದು ಸ್ಥಳದಲ್ಲಿ ಈ ಎಲ್ಲ ಮಾರಾಟಗಳಾಗ್ತಿದೆ. ಎಲ್ಲರೂ ಬಂದು ಈ ಒಂದು ಮೇಳದಲ್ಲಿ ಭಾಗವಹಿಸಿ ಪ್ರೋತ್ಸಾಹನ ಕೊಡಬೇಕು, ಮಾರಾಟವನ್ನು ಮಾಡ್ಕೋಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಮುಂದೆ ಬರಬೇಕು ಅಂತಲೂ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಪೂಜ್ಯ ಸ್ವಾಮೀಜಿಗಳು ಸಿರಿಧಾನ್ಯ ಮೇಳವನ್ನು ಉದ್ದೇಶಿಸಿ ಮಾತನಾಡಿ, ಗುಡಿ ಕೈಗಾರಿಕೆಗಳು ಹಾಗೂ ವ್ಯವಸಾಯಗಳಿಂದ ಹಲವಾರು ಧಾನ್ಯಗಳನ್ನು ಸುಭದ್ರ ಆರೋಗ್ಯಕ್ಕಾಗಿ ಉತ್ತಮ ದವಸ ಧಾನ್ಯಗಳು ಬೆಳೆದು ಎಲ್ಲರಿಗೂ ಉತ್ತಮ ಆರೋಗ್ಯರಾಗುವ ದೃಷ್ಟಿಯಿಂದ ಧಾನ್ಯಗಳನ್ನು ವಿಲೇವಾರಿ ಮಾಡಲು ಈ ರೀತಿ ಕಾರ್ಯಕ್ರಮಗಳ ಮೂಲಕ ಮಾಡಬೇಕು ಎಂದು ಹೇಳಿದರು.
ನಮ್ಮ ಈ ಸಮಾಜಮುಖಿ ಕೆಲಸಗಳು ಯಾವುದೇ ವ್ಯಕ್ತಿಗಳು ಮಾಡಿದ್ರೂ ನಮಗೆ ತುಂಬ ಸಂತೋಷ ಆಗುತ್ತೆ. ಈ ನಮ್ಮ ಸಮಾಜದಲ್ಲಿ ತುಂಬ ಹಿಂದುಳಿದಂತಹ ಶಕ್ತಿಗಳು, ಹಿಂದುಳಿದಂತಹ ಜನಾಂಗದವರಿದ್ದಾರೆ. ಅವರ ಅಭಿವೃದ್ಧಿ ಆಗಬೇಕು. ಈ ಸಂದರ್ಭದಲ್ಲಿ ಈ ಕೌಶಲ್ಯಾಭಿವೃದ್ಧಿ ನಿಗಮ, ಈ ಇಲಾಖೆಯವರು ಸ್ವಸಹಾಯ ಪದ್ಧತಿಯಿಂದ ಸ್ತ್ರೀ ಸಂಘಗಳಿಗೆಲ್ಲ ಅನೇಕ ರೀತಿಯ ನೆರವನ್ನು ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿರುವಂಥ ಸುಮಾರು ಮೂವತ್ತು ಲಕ್ಷ ಸ್ತ್ರೀ ಸಂಘಗಳಿದೆ ಅಂತ ತಾನು ಮಾಹಿತಿ ಕೊಟ್ಟರು. ಅವರೆಲ್ಲರಿಗೂ ಈ ರೀತಿ ಕೊಡ್ತಾ ಇದ್ದಾರೆ. ಈ ಮುಖ್ಯವಾಗಿ ಗುಡಿ ಕೈಗಾರಿಕೆಗಳು ವೃದ್ಧಿಯಾಗಬೇಕು. ನಮ್ಮ ಮನೆಯಲ್ಲಿರುವಂಥ ತಾಯಿಂದಿರು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಅವರ ಈ ಒಂದು ಶಕ್ತಿಯಿಂದನೇ ಈ ರಾಷ್ಟ್ರದ ಶಕ್ತಿ ಆಗುತ್ತೆ. ಹಾಗಾಗಿ ಇವತ್ತೇನು ನಡೆಯಿತು ಈ ಸಿರಿಧಾನ್ಯ ಮೇಳ, ಅಂತಾರಾಷ್ಟ್ರೀಯ ಇದು ಈ ಆಚರಣೆ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದೆ. ಭಾರತದ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಈ ಸಿರಿಧಾನ್ಯ ಮೇಳದ ಆ ಕಾರ್ಯಕ್ರಮವೂ ನಡೀತಾ ಇದೆ. ಇದು ಯಶಸ್ವಿಯಾಗಲಿ. ಎಲ್ಲರೂ ಆಹಾರ ಪದ್ಧತಿ, ತಮ್ಮ ಆಹಾರ ಪದ್ಧತಿಯಲ್ಲಿ ಸಿರಿಧಾನ್ಯಗಳನ್ನು ಉಪಯೋಗಿಸಿದ್ರೆ ಆರೋಗ್ಯ ಸ್ವಾಭಾವಿಕವಾಗಿ ಸುಧಾರಿಸುತ್ತೆ. ಎಲ್ಲರೂ ಮನೆಯಲ್ಲಿ ಸಿರಿಧಾನ್ಯಗಳನ್ನು ಉಪಯೋಗಿಸುವಂಥ ಪದ್ಧತಿಗಳನ್ನು ಇಟ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ.
ಇದು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Ashwavega twenty four into seven.